ವರ್ಷದ 7 ತಿಂಗಳ ಅವಧಿಯ ಈ ಜರ್ನಿಯಲ್ಲಿ ಒಂದು ದಿವಸ ಬೇಕಾಗ್ತದೆ. ಎಷ್ಟು ಒತ್ತಡ ಈ ಬಜೆಟಿನಲ್ಲಿ, ಈ ಒಂದು ಬಜೆಟ್ ಅನೌನ್ಸ್ ಮಾಡಬೇಕಿದ್ರೆ ನಾನು ಎಷ್ಟು ಶ್ರಮ ಪಟ್ಟಿದ್ದೀನಿ, ಎಷ್ಟು ಪ್ರಯತ್ನ ಪಟ್ಟಿದ್ದೀನಿ, ಎಷ್ಟು ಎದುರಾಳಿಗಳನ್ನು ಎಷ್ಟು ನಯ ನಾಜೂಕಿನಿಂದ ತಗೊಂಡು ಬಂದಿದ್ದೀನಿ, ಏನೇನು ಕೆಲಸಗಳೆಲ್ಲ ಮಾಡಬೇಕು ಇದನ್ನೆಲ್ಲ ಮಾಡಿಕೊಂಡು ಬಂದು ಇವತ್ತು ನಿನ್ನೆ ನನಗೆ ನಿಟ್ಟುಸಿರು ಬಿಡುವಂತ, ನಾನು ಲಾಸ್ಟ್ ಮೂಮೆಂಟ್ ಬರ್ದ ಬಜೆಟಿನ ಬುಕ್ಕಿಂದನೂ ಹೋಗ್ತದೆ ಅಂತ ತಿಳ್ಕೊಂಡಿದ್ದೆ. ಅಷ್ಟು ಒತ್ತಡಗಳು, ಅಷ್ಟು ಜನ, ಅಂದ್ರೆ 224 ಜನ ಕೂಡ ಬೇಡಿಕೆಯಲ್ಲಿ ಇರ್ತಾರೆ. ಈ ಒಂದು 32 ಮೆಡಿಕಲ್, 32 ಅಲ್ಲ, ನನ್ನ ಪ್ರಕಾರ 18 ಮೆಡಿಕಲ್ ಕಾಲೇಜ್ಗೆ ಬೇಡಿಕೆ ಇದೆ, ಕೊಟ್ಟಿರೋದು 4 ಜನ. ನನಗೆ ಡೈರೆಕ್ಟ್ ಯಾರು ಲಾಬಿ ಮಾಡಿ ನೀವು ಮಾಡಬಾರ್ದು ಅಂತ ನನಗೆ ಯಾರು ಹೇಳಿಲ್ಲ. ಹಿಂದಿನ ಪ್ರಯತ್ನಗಳು ಏನಿದೆ ಅಂತ ನನಗೆ ಗೊತ್ತಿಲ್ಲ. ಆದರೆ ನನಗೆ ಫಸ್ಟಿಗೆ ನಿಮಗೆ ಮಾಡಲಿಕ್ಕೆ ಯಾವುದು ಮೆಡಿಕಲ್ ಕಾಲೇಜು ತಾಲೂಕು ಮಟ್ಟದಲ್ಲಿ ಕೊಡಲಿಕ್ಕೆ ಆಗುವುದಿಲ್ಲ, ಅದು ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಕೊಡಬೇಕು ಅನ್ನೋ ವಿಚಾರ ಇತ್ತು. ನಾನು ಎಲ್ಲ ಅದನ್ನು ಸ್ಟಡಿ ಮಾಡಿ ಒಂದು ಆಸ್ಪತ್ರೆಯಿಂದ ಈಗ ಹೊಸ ನಾರ್ಮ್ಸ್ ಪ್ರಕಾರ 18 ಕಿಲೋಮೀಟರ್ಸ್ ಡಿಸ್ಟೆನ್ಸ್ ಬೇಕು. 18 ಕಿಲೋಮೀಟರ್ಸ್ ನಾವು ಮಾತ್ರ ಸಿಗುದು, ನಮ್ಮ ಹತ್ರ ಮಾತ್ರ 40 ಎಕರೆ ಜಾಗ, ಬೇರೆ ಯಾರ ಹತ್ರನೂ ಇಲ್ಲ.
ಕನಕಪುರಕ್ಕೆ ಲಾಸ್ಟ್ ಇಯರ್ ಕೊಟ್ಟಿದ್ದೆ.
ಯಾರಿಗೆ?
ಕನಕಪುರಕ್ಕೆ, ಅದು ತಾಲೂಕು ಕೇಂದ್ರ.
ಅದು ಸ್ಪೆಷಲ್ ಆರ್ಡರ್, ಅದೇ ಮುಖ್ಯಮಂತ್ರಿಯು ಕ್ಯಾಬಿನೆಟ್ ಡಿಸ್ಕಷನ್ ಮಾಡಿ ಕೊಡುವಂತದ್ದು.
ಕಳೆದ ವರ್ಷ ಒಂದೇ ವರ್ಷ.
ಕನಕಪುರ ಒಂದೇ ಇರುವಂತದ್ದು, ಅದು ಇಂಪ್ಲಿಮೆಂಟ್ ಆಗಲಿಲ್ಲ, ಈಗ ಆಗ್ತದೆ. ಈಗ ಹತ್ರ ಕೊಟ್ಟಿದ್ದಾರೆ, ಅವರಿಗೆ ಜಾಗ ಇರಲಿಲ್ಲ ಅಲ್ಲಿ. ಫಸ್ಟ್ ಕನಕಪುರ ಕೊಟ್ಟದ್ದನ್ನು ನಮ್ಮ ಹಿಂದಿನ ಹೆಲ್ತ್ ಮಿನಿಸ್ಟರ್ ಅಲ್ಲಿ ತಗೊಂಡು ಹೋದ್ರು, ಅವರ ಏರಿಯಾಕ್ಕೆ ಸುಧಾಕರ್. ಆನಂತರ ಈಗ ಪುನಃ ಕನಕಪುರಕ್ಕೆ ಲಾಸ್ಟ್ ಬಜೆಟ್ ಅಲ್ಲಿ ಕೊಟ್ಟಿದ್ದಾರೆ.
ಪುತ್ತೂರಿನ ಖಾಸಗಿ ಇನ್ಸ್ಟಿಟ್ಯೂಷನ್ ಯಾರಾದರೂ ನಾವು ಖಾಸಗಿ ಮೆಡಿಕಲ್ ಕಾಲೇಜ್ ಮಾಡ್ತೇವೆ ಅಂತ ಹೇಳಿದ್ದಕ್ಕೆ ಲಾಬಿ ಮಾಡಿದ್ದು, ಅಡ್ಡ ಬಂದದ್ದು ಹಾಗೆ
ಪ್ರಯತ್ನ ಉಂಟು ಅಂತ.
ಇಲ್ಲ, ಹಾಗೆ ನನಗೆ ವೈಯಕ್ತಿಕವಾಗಿ ಯಾರು
ಅಲ್ಲ, ಮುಂದೆ ದೊಡ್ಡ ಸವಾಲಾಗುವ
ಅಲ್ಲ, ಬೇರೆ ಏನಾದ್ರು ಜಾಗವನ್ನು ನಮಗೆ ಕೊಡಿ ಅಂತ ಹೇಳಿದ್ರೆ.
ಈ 40 ಎಕರೆ ಜಾಗದಲ್ಲಿ ನಿಮ್ಮ ಹಿಂದಿನ ಈಗ ಏನು ನಮ್ಮನ್ನು ಟೀಕೆ ಮಾಡ್ತಾ ಇದ್ದಾರೆ ಆ ಶಾಸಕರು ಒಣಗಿನ ಮೀನನ್ನು ಒಣಗಿಸುವ ಪ್ಲಾಂಟ್ ಅನ್ನು ಮಾಡ್ಲಿಕ್ಕೆ ಹೊರಟಿದ್ರು. ನಾನು ಅವರಿಗೆ ಕೇಳುದು, ಎಷ್ಟು ತಲೆ ಇದೆ ಮಾರ್ರೆ ಅವರಿಗೆ. ಮತ್ತೆ ಅವ್ರು ಮೆಡಿಕಲ್ ಕಾಲೇಜಲ್ಲಿ ತರುದು ಆ ಒಣಗಿದ ಮೀನು ಮಾಡ್ಲಿಕ್ಕೆ ಇವತ್ತಿನವರೆಗೆ ಯಾರು ಆಗ್ಲಿಲ್ಲ, ಯಾರು ತಗೊಂಡು ಕೊಡ್ಲಿಲ್ಲ ಜಾಗ.
ಮೀನಿಗೆ
ಅಲ್ಲಿ ಒಂದು ಲಕ್ಷಗಟ್ಟಲೆ ನಾಯಿಗಳು, ಲಕ್ಷಗಟ್ಟಲೆ ನೊಣ ಬಂದು ಬೀಳ್ತದೆ. ಯಾರು ಮಾಡಿದ್ರು ಇಷ್ಟುವರೆಗೆ? ಇವರು ಯಾರು ಇಲ್ಲದ ಮೀನು ಒಣಗಿಸುವ ಪ್ರಾಜೆಕ್ಟ್ ಅನ್ನು ಇಲ್ಲಿ ತರ್ತಾರಲ್ಲ, ಪುನಃ ಮೆಡಿಕಲ್ ಕಾಲೇಜ್ ಬಂದದಕ್ಕೆ ಅದು ಎಲ್ಲ ಬಿಟ್ಟದ್ದು. ಈ ಒಣಗಿದ ಮೀನಿಗೆ ಎಲ್ಲಿ ಜಾಗ ಕೊಡುದು, ಅದನ್ನು ತಂದು ಈ ಮೆಡಿಕಲ್ ಕಾಲೇಜ್ ಮಾಡುವ ಜಾಗದಲ್ಲಿ ಮಾಡುವಂತ ಇಂಥ ಪೆದ್ರು ಇಲ್ಲಿ ಇದ್ರೆ ಪುನಃ ಅದನ್ನು ಮಾತಾಡ್ತಾರಲ್ಲ.
ಮೀನು ಅಷ್ಟು ಚೀಪ್ ಅಂತ ಹೇಳಿ.
ಹಾಗಲ್ಲಣ್ಣ, ಅದು ಮೀನು ಚೀಪಲ್ಲ, ನಾವು ದಿವಸ ಮೀನು ತಿಂತೇವೆ, ನಾನು ಬೆಳಿಗ್ಗೆ ಎಲ್ಲ ಮೀನು ತಿಂತೇವೆ. ಆದ್ರೆ ನೋಡಿ, ಆ ಪ್ರಾಜೆಕ್ಟ್ ಇವತ್ತುವರೆಗೆ ಇಂಪ್ಲಿಮೆಂಟೇಷನ್ ಆಗಲಿಲ್ಲ. ಮೀನು ಒಣಗಿಸುವುದು ಎಲ್ಲಿ ಅಂದ್ರೆ ಸಮುದ್ರದ ಬದಿಯಲ್ಲಿ ಉಪ್ಪು ಇರುವಂತ ಸ್ಯಾಂಡ್ ಏನಿದೆ ಅದರ ಮೇಲೆ ಒಣಗಿಸುವಂತದ್ದು. ನೀವು ಇಲ್ಲಿ ಬಂದು ನೀವು ಒಣಗಿಸಿದ್ರೆ ಇಲ್ಲಿ ನೊಣದಲ್ಲಿ ಕೂತ್ಕೊಳ್ಳಿಕ್ಕೆ ಆಗಿದೆಯಾ?
ನಾನು ಸಾವಿರ
ಅಲ್ಲ, ನಾಯಿಗಳನ್ನು ಇಲ್ಲಿ ತಡೀಲಿಕ್ಕೆ ಸಾಧ್ಯ?
1000 ಜನಕ್ಕೆ ಉದ್ಯೋಗ ಸೃಷ್ಟಿ.